ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ, ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ. ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ, ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ ಕೋಟಿ ಕರ್ಮ ಸಂಹರಿಸಿದ ಧರ್ಮದ ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ, ತೋಟವ ನೋಡಿರಯ್ಯ.
ನಮಸ್ಕಾರ ವೀಕ್ಷಕರೇ, ಧಾರವಾಡ KIADB ಅಧಿಕಾರಿಗಳ ವಿರುದ್ಧ ಜನಜಾಗೃತಿ ಸಂಘದ ಬಸವರಾಜ್ ಕೊರವರ್. ವೀಕ್ಷಕರೇ, ಧಾರವಾಡ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳ ಕಚೇರಿಯಲ್ಲಿ ಈ ಭೂ ಪರಿಹಾರ ಅಂದ್ರೆ ಲ್ಯಾಂಡ್ ಅಕ್ವಿಸಿಷನ್ ಆಗಿರುತ್ತಲ್ಲ, ಪರಿಹಾರ ಪಾವತಿಸ್ಲಿಕ್ಕೆ ವಿಳಂಬ, ಡಿಲೇ ಮಾಡ್ತಾ ಇದ್ದೀರಿ, ಹಾಗೆ ರೈತರಿಗೆ ನೀವು ಲಂಚ ಕೇಳ್ತಾ ಇದ್ದೀರಿ ಅಂತ ಅಧಿಕಾರಿಗಳ ಮೇಲೆ ನೀವು ಕ್ರಮ ಕೈಗೊಳ್ರಿ ಅಂತ ಹೇಳಿ ರೈತರು ಇಲ್ಲಿ ಜನಜಾಗೃತಿ ಸಂಘದ ಬಸವರಾಜ್ ಕೊರವರವರ ನೇತೃತ್ವದಲ್ಲಿ ಒಂದು ಸ್ಟ್ರೈಕ್ ಅನ್ನ ಹಮ್ಮಿಕೊಂಡಿದ್ರು ಅಂತ ಹೇಳ್ಬೋದು. ಇಲ್ಲಿ ಒಂದು ಯೋಜನೆಗಾಗಿ ಧಾರವಾಡ ತಾಲೂಕಿನ BMIC ಯೋಜನೆಯಲ್ಲಿ ಕಲ್ಲಾಪುರ, ಹೊಸವಾಳ, ವೆಂಕಟಾಪುರ, ಕುಮ್ಮನಾಯಕನಕೊಪ್ಪ, ಮದಿಕೊಪ್ಪ, ಶಿಂಗನಹಳ್ಳಿ, ಕೋಟೂರು ಗ್ರಾಮಗಳ ಒಟ್ಟು 2170 ಎಕರೆ ಭೂಮಿಯನ್ನ ನೀವು ಅಕ್ವೈರ್ ಮಾಡ್ಕೊಂಡಿದ್ರಿ. ಅಕ್ವೈರ್ ಮಾಡ್ಕೊಂಡ್ಮೇಲೆ ಈ ಭೂಮಿಯನ್ನ ತಗೊಂಡ್ರಿ, ಆದ್ರೆ ಪರಿಹಾರ ಎಲ್ಲಿ ಕೊಟ್ರಿ? ಅಲೆದಾಡಿ ಅಲೆದಾಡಿ ನಮ್ಮ ರೈತರ, ಅವ್ರ ಮೊದಲೇ ಹೇಳ್ತಾರಲ್ಲ, ಚಪ್ಪಲ್ ಹಾಕೊಂಡ್ರಂಗಿಲ್ಲ, ಅವರ ಕಾಲ್ಗಳು ಸೌದೋದು ಅನ್ನೋ ಅರ್ಥದಲ್ಲಿ. ಹಾಗೆ ಸಿಬ್ಬಂದಿಗಳು 5% ಕಮಿಷನ್ ಕೇಳ್ತಾ ಇದ್ದಾರೆ. ಕಮಿಷನ್ ಯಾಕೆ ಕೊಡಬೇಕು? ಭೂಮಿ ಕಳ್ಕೊಳ್ಳೋದಲ್ಲದೆ ಮತ್ತೆ ಅಡಿಷನಲ್ ಆಗಿ ನಾವು ಇದನ್ನ ದುಡ್ಡು ಕೊಡ್ಬೇಕಾ ನಿಮ್ಗೆ? ನೋಂದಣಿ ರಿಯಾಯಿತಿ ಪ್ರಮಾಣ ಪತ್ರ ನೀಡ್ಲಿಕ್ಕೆ ಅಂತೇಳಿ 30,000 ರೂಪಾಯಿ ಲಂಚ ಕೇಳ್ತಿದ್ದಾರೆ. ಈ ಲಂಚ ನೀಡದ ರೈತರಿಗೆ ಅಲ್ಲಿನ ಸಿಬ್ಬಂದಿಗಳು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ ಅನ್ನೋ ಅರ್ಥದಲ್ಲಿ ಅವರು ತಮ್ಮ ಸ್ಟ್ರೈಕ್ನಲ್ಲಿ ಹೇಳ್ತಾ ಇದ್ರು. ಇಲ್ಲಿ ಸ್ವಾಧೀನ ಪಡಿಸ್ಕೊಳ್ತಾರಲ್ಲ, ಅಕ್ವಿಸಿಷನ್ ಆದ್ಮೇಲೆ 21 ಡಾಕ್ಯುಮೆಂಟ್ ಅದು ಪರಿಹಾರಕ್ಕೆ ಅಂತ ಹೇಳಿ ನೀವೇ ಬರ್ತೀರಿ ತಗೊಳ್ತೀನಿ ಭೂಮಿ ಅಂತ ಹೇಳ್ತೀರಿ, 21 ಡಾಕ್ಯುಮೆಂಟ್ಗಳನ್ನ ಕೊಡಿ ಅಂತ ಹೇಳ್ತೀರಿ. ಈ 21 ರೈತರು ಇಲ್ಲಿ ಅನಕ್ಷರಸ್ಥಿರ್ತಾರೆ. 21 ದಾಖಲೆಗಳನ್ನ ತಯಾರಿಸಿ ನೀವು ಸಲ್ಲಿಸುವಂತೆ ಭೂಮಿ ಅಲ್ಲಿ ಮಾಲೀಕರು ನೀವು ಹೇಳ್ತೀರಿ. ಗ್ರಾಮ ಆಡಳಿತ ಹತ್ರ ಅವ್ರು ಹೋಗ್ಬೇಕು, ತಹಸೀಲ್ದಾರ್ ಕಚೇರಿವರೆಗೂ ಹೋಗ್ಬೇಕು. ಅಲ್ಲಿ ಅಧಿಕಾರಿಗಳು ಪ್ರತಿ ಕಡತಕ್ಕೆ 50,000 ಕೇಳ್ತಾ ಇದ್ದಾರೆ. ರೈತರು ಏನು ಇಲ್ಲಿ ಅಂಬಾನಿ ರೀತಿನಲ್ಲಿ ಎಲ್ಲ ದುಡ್ಡು ಇಟ್ಕೊಂಡು ಕೂತಿರ್ತಾರೆ, ಹೆಂಗೆ ಮೊದ್ಲೇ ಕಳ್ಕೊಂಡಿರ್ತಾರೆ ಭೂಮಿ, ಫಲವತ್ತಾದ ಭೂಮಿಯನ್ನು ಕೂಡ ನೀವು ತಗೊಂಡ್ಬಿಟ್ಟಿದ್ದೀರಿ ಅನ್ನೋ ಅರ್ಥದಲ್ಲಿ. ಇಲ್ಲಿ KIADBಗಳು ಸಿಬ್ಬಂದಿಗಳು ಹಾಗೆ ಇಲ್ಲಿ ತಹಸೀಲ್ದಾರ್ ಕಚೇರಿಯ ಕೆಲವರು ಅಧಿಕಾರಿಗಳು ಇಲ್ಲಿ ಶಾಮೀಲಾಗಿರೋದ್ರಿಂದ ಕೊಂಚ ಅಲ್ಲಿ ಕಿರಿಕಿರಿ ಆಗಿದೆ ಅನ್ನೋ ಅರ್ಥದಲ್ಲಿ ಬಸವರಾಜ್ ಅವರು ಹೇಳಿದ್ದಾರೆ. ಈ ಶಾಮೀಲಾಗಿದ್ದು ಅವ್ರು ಹೇಳಿದ ರೈತರಿಗೆ ಮಾತ್ರ ಹಣ ಕೊಡ್ತಾರೆ, ಅಂದ್ರೆ ಅವ್ರು ಯಾರು ಬೆರಳಿಗೆ ತೋರಿಸ್ತಾರಲ್ಲ ಅವ್ರಿಗೆ ಮಾತ್ರ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಇದು ಅನ್ಯಾಯ. ಹಾಗೆ ಈ SLO ಕಚೇರಿಯಲ್ಲಿ, ವಿಶೇಷ ಭೂ ಸ್ವಾಧೀನ ಕಚೇರಿಯಲ್ಲಿ ಈ ಮುಂಚೆ ನಿಮಗೆ ಅವರು ಸಾಕಷ್ಟು ಪ್ರೆಸ್ ಮೀಟ್ ಮಾಡಿದ್ರು, ದಾಖಲೆಗಳನ್ನು ಕೊಟ್ಟಿದ್ರು. ಗರುಡ ನಿಮಗೆ 36 ಎಪಿಸೋಡ್ನಲ್ಲಿ ತೋರಿಸಿತ್ತು ಡಬಲ್ ಪೇಮೆಂಟ್ಗಳು. ಇಲ್ಲಿ ಡಬಲ್ ಪೇಮೆಂಟ್ನಲ್ಲಿ ಆರೋಪಿಗಳೇನಿದಾರಲ್ಲ ಅಲ್ಲಿ ಅವರು ಎದುರಿಗೆ ಕೂತ್ಕೊಂಡು, ಈ ಉದಾಹರಣೆ ಅವ್ರು ಹೇಳಿದ್ದಾರೆ ವೀರನಗೌಡ ಅಂತ ಹೇಳಿ ಅಧಿಕಾರಿಗಳ ಎದುರಿಗೆ ಕೂತ್ಕೊಂಡು ಅಲ್ಲಿ ಆಟ ಆಡ್ತಾ ಇದ್ದಾರೆ. ಆ ವಿಡಿಯೋಗಳನ್ನ ನೀವು ನೋಡಿ ಅಂತ ಹೇಳ್ತಾ ಇದ್ದಾರೆ. ಒಂದ್ ಝಲಕ್ ಗರುಡ ನಿಮ್ಗೆ ತೋರಿಸ್ತದೆ ನೋಡಿ.
ಎಷ್ಟು ಗಂಟೆಗೆ ಬರ್ತಾರೆ ಕೇಳ, ಇಲ್ಲೇ ಕೇಳಿಬಿಡಲ್ಲ ಅಲ್ಲೇ. ಎಷ್ಟು ಗಂಟೆಗೆ ಬರ್ತಾರೆ ಕೇಳ್ಬಿಡಲ್ಲ. ಒಳಗೆ ಹೋಗ್ತಾನೆ ಮೇಡಮ್ ಎಷ್ಟು ಗಂಟೆಗೆ ಬರ್ತಾರೆ ಕೇಳು. ನೀ ಕೇಳ, ನಾ ಎಲ್ಲೂ ಅರ್ಜೆಂಟ್.
ನೋಡಿದ್ರಲ್ಲ, ಇವ್ರನ್ನೆಲ್ಲ ಕೂಡಿಸ್ಕೊಂಡು ಗುಡ್ಡೆ ಹಾಕೊಂಡು ನೀವು ಏನ್ ಮಾಡ್ತಾ ಇದ್ದೀರಿ, ಇಲ್ಲಿ ಸ್ವಚ್ಛ ಮಾಡ್ತೀರಿ ಅಂತ ಹೇಳಿ ನೀವು ಹೆಡ್ ಆಫೀಸ್ನವ್ರು ಹೇಳ್ತೀರಿ. ಅವ್ರು ವಿಶೇಷವಾಗಿ ಹೇಳ್ತಾರೆ ಮಹೇಶ್ ಕುಮಾರ್ ಅವರು, ನೀವು ಒಳ್ಳೆಯವರು, ಆದ್ರೆ ಏನು ಕ್ರಮ ಕೈಗೊಳ್ಳಂಗಿಲ್ಲ, ಆಪರೇಷನ್ ಸಕ್ಸಸ್ ಪೇಷಂಟ್ ಡೈಡ್ ಅನ್ನಂಗೆ ನಿಮ್ಮ ಮೌನ ಮಾತ್ರ ಇಂಥವ್ರು ಬೆಳಿಲಿಕ್ಕೆ ಕಾರಣ ಆಗ್ತದೆ ಅಂತ ಹೇಳಿ ಬಸವರಾಜ್ ಕೊರವರವರು ಆರೋಪ ಮಾಡ್ತಾ ಇದ್ದಾರೆ. ಇಲ್ಲಿ ಸೆಲ್ವಕುಮಾರ್ ಅಂತ ಹೇಳಿ ಇಲ್ಲಿ IAS chief secretary, ವಾಣಿಜ್ಯ ಕೈಗಾರಿಕೆಗಳ ಇಲಾಖೆ, ವಿಧಾನಸೌಧ, ಬೆಂಗಳೂರು, ಇವರಿಗೊಂದು ಪತ್ರವನ್ನ ತಮ್ಮ ಲೆಟರ್ ನಲ್ಲಿ ಕೊಟ್ಟಿದ್ದಾರೆ. ಹಾಗೆ ಡಾಕ್ಟರ್ ಎಂ ಮಹೇಶ್ CEO ಅವ್ರಿಗೆ, DC Dharwad ಅವ್ರಿಗೆ, ರಘುನಂದನ್ ಅವರಿಗೆ, ಸ್ಪೆಷಲ್ DC ಅವರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಶುದ್ಧೀಕರಣ ಆಗಬೇಕು, ಆದ್ರೆ ಇಲ್ಲಿ ನಿಜವಾಗ್ಲೂ ರೈತರಿಗೆ ಕಿರಿಕಿರಿ ತಪ್ಪಬೇಕು, ಇಲ್ಲಾಂದ್ರೆ ಈ ಹೋರಾಟ ನಮ್ದು ಮುಂದುವರಿತದೆ. ಈಗ ಅಲ್ಲಿ ರಘುನಂದನ್ ಅವರು ಬಹಳ ಸ್ಪೆಷಲ್ DC ಅವರು ಬಹಳ ಅದ್ಭುತವಾಗಿ ಅಲ್ಲಿ ಸ್ಪಂದಿಸ್ತಾರೆ. ಎಲ್ಲರೆದುರಿಗೆ ಅವ್ರು ಮಾತನಾಡಿದ್ದನ್ನೆಲ್ಲ ಕೇಳಿಸಿದ್ರು ಕೂಡ 10 ದಿವಸದಲ್ಲಿ ಪರಿಹಾರಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ ಅನ್ನೋ ಅರ್ಥದಲ್ಲಿ.
ಇಲ್ಲಿ ಅಲ್ಲಿ ಸಿಬ್ಬಂದಿಗಳು ಹೇಳ್ತಾರೆ, ನಮಗೆ ಕೆಲವೊಂದು ಏರಿಯಾಗಳೇ ಬರೋದಿಲ್ಲ, ಸುಳ್ಳೆ ನಮ್ಮನ್ನ ಅಲ್ಲಿ ತರಾಟೆಗೆ ತಗೊಂಡ್ರಲ್ಲ ಅಂತ ಹೇಳಿ. ವಿಶೇಷವಾಗಿ ಪ್ರಕಾಶ್ ಅವರು ನನಗೆ ಯಾಕ್ರಿ ಈ ರೀತಿ ಮಾಡಿದ್ರೆ ಗೊತ್ತಾಗಿಲ್ಲ, ನಾನು ರೈತರ ಪರವಾಗಿಯೇ ಇದ್ದೀನಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಇಲ್ಲಿ ರೈತರು ಹೇಳ್ತಾರೆ, ಇಲ್ಲ ನೀವು ಕಾಡಿದಿರಿ, ನಮ್ಮನ್ನ ಅವಾಚ್ಯ ಶಬ್ದಗಳಿಂದ ಬೈತೀರಿ. ಅದು ಏನನ್ನ ಇರಲಿ, ಧಾರವಾಡ KIADB ಏನಿದೆ ಅಲ್ಲ, ಇನ್ನೂ ಶುದ್ಧ ಆಗಬೇಕು. ನಮಸ್ಕಾರ.
ಇಲ್ಲಿ ಸ್ವಲ್ಪ ಇತ್ತು, ಈ ಕಡೆ ತೋರಿ, ಈ ಕಡೆ.
KIADB ಅಧಿಕಾರಿಗಳಿಗೆ
ಲಂಚಬಾಕ KIADB ಅಧಿಕಾರಿಗಳಿಗೆ, ಲಂಚಬಾಕ KIADB ಅಧಿಕಾರಿಗಳಿಗೆ, ರೈತರ ಹೊಲ ಸ್ವಾಧೀನಪಡಿಸಿಕೊಂಡು ಬೀದಿಗೆ ತಂದ ಸರ್ಕಾರಕ್ಕೆ, ರೈತರ ಹೊಲ ಸ್ವಾಧೀನಪಡಿಸಿಕೊಂಡು ರೈತರನ್ನ ಬೀದಿಗೆ ತಂದ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ.
ಇಲ್ಲ, ನಾನು ತೊಂಡೆಕಣ್ಣನ ಒಬ್ಬ ಅವು ಏಜೆಂಟನ ಇದ್ದ. ಒಂದತ್ತು ಮಂದಿ ವಕೀಲರು, ಅವರು ವಕೀಲರ ಹೆಸರು ತಪ್ಪು ತಿಳ್ಕೊಬಾರ್ದು ಯಾವ್ದು, ಅವರೆಲ್ಲ ಕೂಡ್ಕಾರ ಏಜೆಂಟ್ರು ಏನ್ ಮಾಡಿದ್ರೆ ತಾವು ಕಮಿಷನ್ ನೋಡಿ ಸಂಬಂಧ ಪಾಪ ರೈತರಿಗೆ ಇಲ್ಲದ ಸಲದ ಹೇಳಿ ಅಧಿಕಾರಿ ಜೋಡಿ ಶಾಮೀಲಾಗಿ ಅವರು ರೊಕ್ಕ ಕೂಡ ರೈತರ ಗತಿಗಚ್ಚಿದ್ರು ಇವ್ರು. ಅದಕ್ಕ ಬಹಳ ನಾವು ಜಾಗೃತರಾಗಿರ್ಬೇಕ. ಏನೇ ಬರ್ಲಿ, ನಾವು ಬಸಣ್ಣ ಅವರ ನೇತೃತ್ವದಾಗ ಇಲ್ಲಿ ಅನೇಕ ಹಿರಿಯರ್ದಾರ. ನಮ್ ಪ್ರಾಣ ಹೋಗ್ಲಿ ಇವತ್ತ ನಮ್ದೊಂದು ಬೇಡಿಕೆ ಐತಿ. ಬಸಣ್ಣ ಹೇಳ್ತಾನೆ, ನಾ ಹೇಳುದಿಲ್ಲ ಅದನ್ನ ಸವಿಸ್ತಾರ. ಆ ರೀತಿ ಆದ್ರ ಮುಂದುವರಿಸೋನು KIADB ಅಕ್ವಿಷನ್. ಇಲ್ಲಿ ಸ್ಪಷ್ಟವಾಗಿ ನಮ್ ಜಮೀನ್ ನಮ್ ಕೈ ಬಿಡ್ಲಿ. ಮತ್ತ ಅವ್ರ ಮೊನ್ನೆ ನಾವು ಇವರೊಬ್ರು ಬೆಂಗಳೂರಿನಾಗ ಒಂದು ಹೋರಾಟ
ಕರೆದ್ರು. ಅವಾಗ ಅವ್ರು ಏನು ಹೇಳಿದ್ರಂದ್ರೆ, ಯಾವ ರೈತರು ಎಲ್ಲ ನಿಮ್ಮ ಭೂಮಿ ಹೋಗೋದು ಖರೆ, ನೀವು ಬಿಡ್ಬೇಕಂದ್ರೆ ಬಿಡೋಕ್ಕಾಗೋದಿಲ್ಲ, ಅದು ಗೌರ್ಮೆಂಟ್ ಹಂಗೆ ರೂಲ್ಸ್ ಐತಿ, ಆ ಪ್ರಕಾರ ನೀವು ಇದು ಮಾಡಬೇಕು ಅಂತ ಹೇಳಿ ನಮಗೆ. ಅವಾಗ ಗೌರ್ಮೆಂಟ್ ಹೇಳಿ ನಾ ಏನು ಹೇಳಿದೆ, ಎಲ್ಲರಿಗೆ 80 ಲಕ್ಷ ಕೊಡ್ರಿ, ಎಲ್ಲ ಇದು ಮಾಡಿರಿ, ಆವಾಗ ಕೊಡ್ರಿ ಅಂತ ಹೇಳಿದ್ರು. ಇಲ್ಲ, ಗೌರ್ಮೆಂಟ್ ಇಷ್ಟು ಮಾಡ್ತಂತ ಹೇಳಿ ಕೆಲಸ ಮಾಡಿದ್ರು, 4 ಲಕ್ಷ ಫಿಕ್ಸ್ ಮಾಡ್ಕೆ ಅಂತ ನೋಟಿಸ್ ಕಳ್ಸಿ ನಮಗೆ. ಅವಾಗ ಅವ್ರು ಏನು 21 ಡಾಕ್ಯುಮೆಂಟ್ಸನ್ನು ಕೇಳಿದ್ರು ನಮಗೆ. ಆ 21 ಡಾಕ್ಯುಮೆಂಟ್ಸ್ ಎಲ್ಲಿ ಸಿಗ್ತಾವು? ಸಿಗುದು ಕೃಷಿ ಆಫೀಸ್ ಸಿಗ್ತಾವೆ. ಯಾವ ರೈತರ ಮನ್ಯಾಗೂ ಯಾವ ಆಫೀಸ್ನಾಗೂ ಎಲ್ಲೂ ಸಿಗುದಿಲ್ಲ. ರೈತರ ಮನ್ಯಾಗ ಯಾವ
ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಬೋಲೋ ಭಾರತ್ ಮಾತಾ ಕಿ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ರೈತರಿಂದ ಸಗಣಿಯನ್ನು ಕೇಳತಕ್ಕಂತ ಭ್ರಷ್ಟ ಅಧಿಕಾರಿಗಳಿಗೆ, ರೈತರ ಸಗಣಿಯನ್ನು ಕೇಳತಕ್ಕಂತ ಭ್ರಷ್ಟ ಅಧಿಕಾರಿಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ. ರೈತರನ್ನು ಅಲ್ಲಾಡಿಸುತ್ತ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಪ್ರಾಣವನ್ನಾದರೂ ಕೊಟ್ಟೇವು,
ಹೊಲವನ್ನು ಬಿಡುವುದಿಲ್ಲ,
ಪ್ರಾಣವನ್ನಾದರೂ ಕೊಟ್ಟೇವು, ಪ್ರಾಣವನ್ನಾದರೂ ಕೊಟ್ಟೇವು,
ಹೊಲವನ್ನು ಬಿಡುವುದಿಲ್ಲ, ಹೊಲವನ್ನು ಬಿಡುವುದಿಲ್ಲ.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು,
ನ್ಯಾಯ ಬೇಕು. ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಆತ್ಮೀಯರೇ, ಒಕ್ಕಲೆಬ್ಬಿಸಿ ರೈತರನ್ನ ಒಕ್ಕಲೆಬ್ಬಿಸಿ ಸರ್ಕಾರದಲ್ಲಿರುವಂತಹ ರಾಜಕಾರಣಿಗಳು, ನಾವೇನು ಓಟ್ ಹಾಕಿ ಕಳಿಸ್ತೇವಲ್ಲ ಆ ರಾಜಕಾರಣಿಗಳು, KIADBಯ ಹಿರಿಯ ಅಧಿಕಾರಿಗಳು ರಿಯಲ್ ಎಸ್ಟೇಟ್ ದಂಧೆ ಮಾಡುವುದಕ್ಕೋಸ್ಕರ ಇದು ಒಂದು ಕಚೇರಿ ನಿರ್ಮಾಣ ಮಾಡಿರುವುದು ತಮಗೆಲ್ಲ ಇದರ ನಿರ್ಮಾಣ.
ಕರೆದ್ರು. ಅವಾಗ ಅವ್ರು ಏನು ಹೇಳಿದ್ರಂದ್ರೆ, ಯಾವ ರೈತರು ಎಲ್ಲ ನಿಮ್ಮ ಭೂಮಿ ಹೋಗೋದು ಖರೆ, ನೀವು ಬಿಡ್ಬೇಕ ಬಿಡೋಕ್ಕಾಗೋದಿಲ್ಲ, ಅದು ಗೌರ್ಮೆಂಟ್ ಹಂಗೆ ರೂಲ್ಸ್ ಐತಿ, ಆ ಪ್ರಕಾರ ನೀವು ಇದು ಮಾಡಬೇಕು ಅಂತ ಹೇಳಿ ನಮಗೆ. ಅವಾಗ ಗೌರ್ಮೆಂಟ್ ಹೇಳಿ ನಾ ಏನು ಹೇಳಿದೆ, ಎಲ್ಲರಿಗೆ 80 ಲಕ್ಷ ಕೊಡ್ರಿ, ಎಲ್ಲ ಇದು ಮಾಡಿರಿ, ಆ ವಾರನ ಕೊಡ್ರಿ ಅಂತ ಹೇಳಿದ್ವು. ಇಲ್ಲ ಗೌರ್ಮೆಂಟ್ ಇಷ್ಟು ಮಾಡ್ತಂತ ಹೇಳಿ ಕೇಳಿ ಮಾಡಿದ್ರು 4 ಲಕ್ಷ ಫಿಕ್ಸ್ ಮಾಡ್ತಂತ ನೋಟಿಸ್ ಕಳಿಸಿದ್ರು ನಮ್ಗೆ. ಅವಾಗ ಅವ್ರು ಏನು ಮಾಡಿ 21 ಡಾಕ್ಯುಮೆಂಟ್ಸನ್ನು ಕೇಳಿದ್ರು ನಮಗೆ. ಆ 21 ಡಾಕ್ಯುಮೆಂಟ್ಸ್ ಎಲ್ಲಿ ಸಿಗ್ತಾವು? ಸಿಗುದು ಕೃಷಿ ಆಫೀಸ್ ಸಿಗ್ತಾವೆ. ಯಾವ ರೈತರ ಮನ್ಯಾಗೂ ಯಾವ ಆಫೀಸ್ನಾಗೂ ಎಲ್ಲೂ ಸಿಗುದಿಲ್ಲ. ರೈತರ ಮನ್ಯಾಗ ಯಾವ ಸರ್ಕಾರ ಪೂರ್ತಿ ಮಾಡ್ಕೊಂಡು ನಾವು ರೊಕ್ಕ ಕೊಡ್ಕಸ ಇಲ್ಲೆಲ್ಲ ಬರ್ದವಿ.
ಸತ್ಕಾರ ಪತ್ರ ಮಾಡ್ತಾರೆ
ಇನ್ನೊಂದು 4 ತಿಂಗಳು ನಮ್ಮ ರೊಕ್ಕ ಎಲ್ಲ ಮುಗೀತು ನಮ್ಮದು. ಇನ್ನೊಂದು 29ಕ್ಕೆ ನಮ್ಮದು ಅವಧಿ ಮುಗೀತು. ಆ ಭೂಮಿ ಹೋತು, ಕೊಟ್ಟ ಭೂಮಿ ಹೋತು, ಒಳ್ಳೆ ಅಮೌಂಟ್ ಹೋತು, ಮತ್ತು ಇದು ಭೂಮಿ ಹೋಗತ್ತೆ ನಮ್ಮದು. ಮತ್ತು ಒಳ್ಳೆ ಇದು ಕೊಟ್ಟಿದ್ದೀವಿ ನಾವು ಅವ್ರಿಗೆ. ಕೊಟ್ಟು ಯಾವಾಗ ಕೊಟ್ಟಿದ್ರೆ ಇಲ್ಲಿ ನೋಡು, ಪೇಪರ್ನ ನಾವೆಲ್ಲ ಕೊಟ್ಟಿದ್ದೀವಿ. ರೊಕ್ಕ ಜಮಾಕ 29 ಅಂದರು, ಅವಾಗ ಪೇಪರ್ ಶೆಡ್ಯೂಲ್ ಕೊಟ್ಟು ನಾವು ಅವ್ರಿಗೆ. ಅದು ಈಗ ಮುಗೀತು. ಈಗ ಇಲ್ಲಿ ಮತ್ತು ಅವ್ರಿಗೆ ರಿಯಾಯಿತಿ ಪತ್ರ ಕೊಟ್ಟು ಕೊಟ್ಟೇವೆ, ಲೆಟರ್ ಕೊಟ್ಟೇವೆ. 23 ಕೊಡ್ತೀವಿ, ಮೇಡಮ್ ಬರಬೇಕು, ಆ ಮೇಡಮ್ ಬರ್ಬೇಕು, ಈ ಮೇಡಮ್ ಅಂತಾರೆ ಅವ್ರು. 29ಕ್ಕೆ 23 ಕೊಟ್ಟೆ ನಾವು ರಿಯಾಯಿತಿ ಪತ್ರ ಕೊಡ್ತೇವೆ. ಇಲ್ಲಿ ಮಟ್ಟ ರಿಯಾಯಿತಿ ಪತ್ರ ಇಲ್ಲ. ಮೇಡಮ್ ಸಹಿ ಬೇಕು, ಸಹಿ ಬೇಕಂತಾರೆ. ಸಹಿ ರೊಕ್ಕ ಕೊಟ್ರೆ ನಾಳೆ ಕೊಡ್ತಾರೆ ನಮಗೆ. ಈ ವ್ಯವಸ್ಥೆ ಐತಿ ಇಲ್ಲಿ. ರೊಕ್ಕ ಕೊಟ್ಟು ಸಾಕು, ನಾಳೆ ರೆಡಿ ನಮ್ಮ ಎಕ್ಸಿಬಿಷನ್ ಲೆಟ್ರ. ಹಾಂ, ರೊಕ್ಕ ಕೊಟ್ಟರೆ ಅಷ್ಟೇ ಕೆಲಸ ಹೋಗುದಿಲ್ಲ, ಅಲ್ಲಿ ಮಟ್ಟ ಏನಾಗೋದಿಲ್ಲ. ಅದಕ್ಕೆ.
ಕೊಟ್ರೆ ಇದ್ರ ಪ್ರಕಾರ ಐತಿ ನೋಡಂತ ದೇವ್ರ ಇಲ್ಲ ಅವರೇ ಮಾಡ್ಬೇಕಂತ ಹೇಳಿದ. ಮತ್ತವ್ರ ಒಂದು ಡಾಕ್ಯುಮೆಂಟ್ ಕಳ್ಸಿದ್ರ ಏನಂತ, ಯಾರು ಹೈಯೆಸ್ಟ್ ರೇಟ್ ಯಾವಾಗ ಯಾವ ಅದನ್ನ ನೀವೇನ್ ಮಾಡ್ಬೇಕ ಅಂತ ಡಾಕ್ಯುಮೆಂಟ್ ತೆಗೆದು ಕೊಡ್ರಿ ಸಬ್ ರಿಜಿಸ್ಟ್ರಾಗ ಅಂತೇಳಿ. ಇವ ಅಪ್ಲಿಕೇಶನ್ ಕೊಟ್ಟು ಬಂದ, ನಾ ಅಲ್ಲಿ ಓಡಾಡಿನಿ, ಅಟ್ಟಾರು ನನ್ನ ಕಡೆ ಕೆಲಸ ಆಗ್ಲಿಲ್ಲ. ಅದು ಅವ ಬೆನ್ನತ್ತಿದೆ ನಾನು, ಇಲ್ರಿ ಅವ್ರು ಹಿಂಗೆ ಹೇಳ್ಯಾರಂದ. ನಾ ಮತ್ತೆ ಅಲ್ಲಿ ಹೋಗಿ ಒಂದು 1000 ರೂಪಾಯಿ ಕೊಟ್ಟು ಆ ಡಾಕ್ಯುಮೆಂಟ್ ತಂದು ಕೊಟ್ಟೆ. ಅದನ್ನ ಇದುವರೆಗೆ ಕಳ್ಸಲ್ಲ ಅವ.
ಆಮೇಲೆ ಇನ್ನೊಂದ್ ಏನ್ ಮಾಡ್ತಾರಂದ್ರೆ ನಮ್ಮ ಹೋರಾಟದಾಗ ಏನಾಗೈತಂದ್ರ ನಮ್ದ ರೇಟ್ ಸಬ್ ರಿಜಿಸ್ಟರ್.
ನಮ್ಮ ಭಾಗದಲ್ಲಿ ಏನು ಕೋಟೂರು, ಸಿಂಗನಹಳ್ಳಿ, ಮದಿಕೊಪ್ಪ, ಆಮೇಲೆ ಹೊಸವಾಳ, ಈ ಭಾಗ ವೆಂಕಟಾಪುರ, ಕಲ್ಲಾಪುರ ಈ ಭಾಗದೊಳಗಡೆ ಸುಮಾರು 4000 ಎಕರೆ ಭೂಮಿಯನ್ನು ಅಕ್ವೈರ್ ಮಾಡಿಕೊಂಡು ಅಲ್ಲಿ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡ್ತೀನಿ ಅಂತೇಳಿ ಸರ್ಕಾರ ಹೋಯಿತು. ಅಲ್ಲಿ ಸರ್ಕಾರದಿಂದ ಒಂದು ನೋಟಿಫಿಕೇಶನ್ ಮಾಡಿ KIADB ಅವರು ರೈತರ ಹೊಲನ ವಶಪಡಿಸ್ಕೊಳ್ತೀವಿ, ಇಷ್ಟು ಹೊಲ ಬೇಕು ನಮಗೆ ಅಂತೇಳಿ ಮೊದಲನೇ ಹಂತದೊಳಗಡೆ ಸುಮಾರು ಎಷ್ಟು ಅಂತ ಕೇಳಿದರೆ ಇಲ್ಲಿಲ್ಲ 2170 ಎಕರೆನ ಇಲ್ಲೇ ವಶಪಡಿಸಿಕೊಂಡಿದ್ದಾರೆ. ಅವರಿಗೆ ನೋಟಿಸು ಆಗ್ಯಾವ, ಎಲ್ಲ ಹೋಗ್ಯಾವ. KIADB ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಇವರು ಭೂಮಿಯನ್ನು ವಶಪಡಿಸಿಕೊಳ್ಳುವಾಗ ಒಂದು 15 ದಿನಗಳ ಒಳಗಾಗಿ, 15ರಿಂದ ಈ ಒಂದು ತಿಂಗಳ ಒಳಗಾಗಿ ನಿಮಗೆ ಬರ್ತಕ್ಕಂಥ ಪರಿಹಾರ ಹಣವನ್ನು ನಾವು ನೀಡ್ತೀವಿ ಅಂತ ಹೇಳಿ ರೈತರ ಜೊತೆ ಮೀಟಿಂಗ್ ಮಾಡಿ ಹೇಳಿದ್ರು. ಹೇಳಿದ್ರಿಲ್ರಪ್ಪ? ಹೇಳಿ ಈಗ ಆಗಲೇ ಹೆಚ್ಚು ಕಡಿಮೆ ಒಂದು ವರ್ಷ ಗತಿಸಿ ಹೋಗಕ್ಕೆ ಬಂದೈತಿ. 6 ತಿಂಗಳಿಂದ ರೈತರು KIADB ಕಚೇರಿ ಅಲಿದಾಡ್ತಾ ಇದ್ದಾರೆ. ಇವರಿಗೆ ರೈತರಿಗೆ 21 ದಾಖಲಾತಿಗಳನ್ನು ನೀಡಬೇಕು ಅಂತ ಹೇಳ್ತಾರೆ. ಆ 21 ದಾಖಲಾತಿಗಳನ್ನು ಕೊಡಬೇಕಾದವ್ರು ಯಾರು? ತಹಶೀಲ್ದಾರ್ ಕಚೇರಿಯವರು, VA village accountant ಇಂದ ಹಿಡ್ಕೊಂಡು ರೆವಿನ್ಯೂ ಇನ್ಸ್ಪೆಕ್ಟರ್ ಇಂದ ಹಿಡ್ಕೊಂಡು ತಹಶೀಲ್ದಾರ್ವರೆಗೂ ಇವರು 21 ದಾಖಲೆಗಳನ್ನು ಕೊಡಬೇಕು. ಆ 21 ದಾಖಲೆಗಳನ್ನು ತಂದು ಕೊಟ್ಟಾಗ ಇವರು ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಕುಂತಂಥವ್ರು ಭಾಗಶಃ ಜನ 21 ದಾಖಲೆಗಳನ್ನು ತಂದು ಕೊಟ್ಟವ್ರ. ಆ 21 ದಾಖಲೆಗಳನ್ನು ತಗೋಬೇಕಾದ್ರೆ ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ತಹಶೀಲ್ದಾರ್ ಕಚೇರಿಯಲ್ಲಿರುವಂಥ ಹಿರಿಯ ಅಧಿಕಾರಿಗಳಿಗೆ 50,000 ರೂಪಾಯಿ ಕೊಡಬೇಕು ಒಂದು ಫೈಲ್. ಕರೆಕ್ಟ್ ಏನಪ್ಪ ನಾನು ಹೇಳ್ತಿದ್ದು? ಒಂದು ಫೈಲಿಗೆ 50,000 ರೂಪಾಯಿ ಕೊಡಬೇಕು. ಅಲ್ಲಿಂದ ಇಲ್ಲಿಗೆ ಬಂದ ಮೇಲೆ ಇವರು ಹಣ ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ರೆ ಫೈಲ್ ಬಂದತ್ತಿ, ಅದು ಕ್ಲಿಯರ್ ಮಾಡಬೇಕು ನಾವು ಅನ್ನುವಂಥ ಪರಿಜ್ಞಾನ ಈ ಭ್ರಷ್ಟ ಅಧಿಕಾರಿಗಳಿಗಿಲ್ಲ. 3ರಿಂದ 5% ಹಣ ಕೊಡಬೇಕು ಇವ್ರಿಗೆ, ಕಂಪಲ್ಸರಿ ಕೊಡಬೇಕು 3ರಿಂದ 5%. ಅಂದ್ರೆ 1 ಕೋಟಿ ರೂಪಾಯಿ ರೈತನ ಹಣ ಬರ್ತೈತೆ ಅಂತ ಕೇಳಿದ್ರೆ ಒಂದು 5 ಲಕ್ಷ ರೂಪಾಯಿ ಇವ್ರಿಗೆ ಕೊಟ್ಟಾಗ ಮಾತ್ರ ಹಣ ಬಿಡುಗಡೆ ಆಗುತ್ತೆ. ಸೊ ಇಂಥ ಕೆಟ್ಟ ಪರಿಸ್ಥಿತಿಗೆ KIADB ಅಧಿಕಾರಿಗಳು ತಂದು ಇವತ್ತು ರೈತರನ್ನ ಬೀದಿಗೆ ತಂದು ಕುಂದಿರ್ಸ್ಯಾರ. ಅದಲ್ಲದೇನ ಇಲ್ಲಿ ಏನು ನಡೆದೈತಿ, ಈ ಕಚೇರಿ ಒಳಗಡೆ ಏನು ನಡೆದೈತಿ ಅಂತ ಕೇಳಿದ್ರೆ KIADBಯ ಬಹುಕೋಟಿ ಹಗರಣ, ಸುಮಾರು 72.5 ಕೋಟಿ ಹಗರಣ ಆಗಿದೆ ಅಂತ ಹೇಳಿ ಇವತ್ತು ED charge sheet ಕೂಡ ಹಾಕಿದೆ. CID ಅಲ್ಲಿ ಕೂಡ ಅದು FIR ಆಯಿತು. ವಿದ್ಯಾಗಿರಿ ಪೊಲೀಸ್ ಸ್ಟೇಷನಲ್ಲಿ FIR ಆಗಿ CIDಗೆ ಹಸ್ತಾಂತರ ಆಗಿ ನಾವು ಮತ್ತೆ ಹೋರಾಟ ಮಾಡಿದ ಮೇಲೆ CIDಯಿಂದ EDಗೆ ಹೋತು. ED ಅವರು ಚಾರ್ಜ್ ಶೀಟನ್ನು ಫೈಲ್ ಮಾಡಿದ್ದಾರೆ 72 ಕೋಟಿ. ಅದರೊಳಗಡೆ ಏನು ಆರೋಪಿತರದಾರಲ್ಲ, ED charge sheet ಒಳಗಡೆ ಇರುವಂಥ ಆರೋಪಿತಗಳು ಇವರು ರೈತರ ಹಣವನ್ನ ಡಬಲ್ ಪೇಮೆಂಟ್ ಅನ್ನು ತೆಗೆದಿದ್ದಾರೆ ಅಂತ ಹೇಳಿ ಇವತ್ತು ED ಅವರು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಯಾರ. ಯಾರು ಬೇಲ್ ಮೇಲೆ ಹೊರಗಿರುವಂತ ಆರೋಪಿತರು ಯಾರದಾರ ಅವ್ರು ಯಾವ ಫೈಲ್ಗಳನ್ನ ತಗೊಂಡು ಬಂದು ಇಲ್ಲಿ ಕುಂದಿರ್ತಾರ ಅವುಗಳು ಮಾತ್ರ ಪಾಸ್ ಆಗ್ತಾವ, ಆ ರೈತರಿಗೆ ಮಾತ್ರ ಹಣ ಕೊಡ್ಬೇಕು. ಅವ್ರು 10% 5% ಏನು ಮಾತಾಡ್ಕೊಂಡು ಬರ್ತಾರ ಅವ್ರಿಗೆ ಮಾತ್ರ ಹಣ ಕೊಡೋದು. ಸೊ ನಾನು ಇವತ್ತು ಏನು ಕೇಳಕ್ ಬಯಸ್ತೀನಿ ಅಂತ ಕೇಳಿದ್ರೆ, ಈ KIADB ಕಚೇರಿನ ಮಾರಿಬಿಡ್ರಿ.
ಎದಕ್ಕೆ ಬೇಕಾಗೈತಿ ಇದು ಕಚೇರಿ? ಯಾಕೆ ಬೇಕು ಇಷ್ಟೊಂದು ಜನ ಅಧಿಕಾರಿಗಳು? ರೈತರನ್ನ ತಂದು ಬೀದಿ ಕುಂದ್ರಸ್ತಾರ ಅಂತ ಕೇಳಿದ್ರೆ ಯಾಕೆ ಬೇಕು ಇಷ್ಟೊಂದು ಅಧಿಕಾರಿಗಳು? ಸರ್ಕಾರ ಇವತ್ತು KIADB ಅನ್ನುವಂಥದ್ದು ಏನಾಗಿದೆ, ಇದೊಂದು ಬಿಳಿ ಆನೆ. ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು, ರಾಜಕಾರಣಿಗಳು ರೈತರನ್ನ ಲೂಟಿ ಮಾಡಿ ರಿಯಲ್ ಎಸ್ಟೇಟ್ ದಂಧೆ ಮಾಡಿಕೊಳ್ಳುವಂತಹ ಬಿಳಿ ಆನೆ ಯಾವುದಾದ್ರೂ ಇದ್ರೆ ಅದು KIADB. ಕೋಟ್ಯಾಂತರ ನೂರಾರು ಕೋಟಿ ರೂಪಾಯಿ ಹಣವನ್ನು ಇವತ್ತು ಇಲ್ಲಿಂದ ವಸೂಲಿ ಮಾಡ್ಕೋತಾ ಇದ್ದಾರೆ, ಇಲ್ಲಿಂದ ಲೂಟಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ನಮ್ಮ ಬೇಡಿಕೆ ಇರೋದಿಷ್ಟೇ, 7 ದಿನದ ಒಳಗಾಗಿ ನೀವು ಹಣ ಬಿಡುಗಡೆ ಮಾಡಿ, ರೈತರಿಗೆ ಹಣ ಬಿಡುಗಡೆ ಮಾಡ್ರಿ. ಹಣ ಐತಿ ಇಲ್ಲಿ, ಸುಮಾರು 300 ಕೋಟಿಗೂ ಅಧಿಕ ಹಣ ಐತಿ ಈಗ ಆಲ್ರೆಡಿ ಇಲ್ಲಿ. ರೈತರಿಗೆ ಹಣ ಬಿಡುಗಡೆ ಮಾಡ್ರಿ 7 ದಿವಸದ ಒಳಗಾಗಿ. ಇಲ್ಲ ಅಂತ ಕೇಳಿದ್ರೆ ನಮ್ಮ ಜಮೀನು ನಮ್ಗೆ ವಾಪಸ್ ಬಿಟ್ಟುಕೊಡ್ರಿ. ಅವು ಎರಡೂ ಆಗಿಲ್ಲ ಅಂತ ಕೇಳಿದ್ರೆ ನಾವು ರೈತರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಏನಂತ ಕೇಳಿದ್ರೆ ಧರಣಿ ಸತ್ಯಾಗ್ರಹ ನಡೆಸ್ತೀವಿ. ಈಗ ಬಹಳಷ್ಟು ಕಡೆ ಈಗ ಮೊನ್ನೆನ್ಯಾಗ ಬೆಂಗಳೂರಿನ್ಯಾಗ ಅವ್ರು ಹೋರಾಟ ಮಾಡಿದ ಕೂಡಲೇ ಆ ಜಮೀನನ್ನು ಬಿಟ್ಟು ಕೊಟ್ಬಿಟ್ರು. ಈಗ ಅವ್ರು ಹೇಳ್ದಂಗೆ ತಮಿಳ್ನಾಡು ಮತ್ತು ಆಂಧ್ರ ಪ್ರದೇಶದಾಗೂ ಜಮೀನನ್ನು ಬಿಟ್ಟರು. ನಮ್ಮಲ್ಲಿ ಮೊದಲ ಏನು ಇಂಡಸ್ಟ್ರಿಯಲ್ ಏರಿಯಾ ಇತ್ತು, ಇವತ್ತದು ಫುಲ್ ಆಗಿಲ್ಲ. ನೂರಾರು ಸೈಟ್ ಖಾಲಿ ಅದಾವಲ್ಲಿ, ಇಂಡಸ್ಟ್ರೀಸ ಬಂದಿಲ್ಲ. ಆದರೂ ಸುಮಾರು ಇಲ್ಲಿ ಎಷ್ಟು 5,000 ಎಕರೆಗೆ ನೋಟಿಫಿಕೇಶನ್ ಮಾಡ್ತಾರೆ ಇವರು. ಈಗ ಸದ್ಯಕ್ಕೆ 2,170 ಎಕರೆ ಮೊದಲನೇ ಹಂತದಾಗ ತೊಗೊಳಕತ್ತಾರ. ಏನ್ ಮಾಡಕ್ ಹೊಂಟ್ರ ಮತ್ತೆ ರಿಯಲ್ ಎಸ್ಟೇಟ್ ದಂಧೆ ಅಲ್ದನ್ನ ಮತ್ತೇನಿದು ಸರ್ಕಾರ ಮಾಡ್ತಿರೋದು? ಸೊ ಹಾಗಾಗಿ ಇದನ್ನು ಖಂಡಿಸ್ತೇವೆ. ಹಣ, ರೈತರ ಹಣ ಬೇಗ ಬಿಡುಗಡೆ ಆಗಬೇಕು.
ರೈತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರಂತ
ಇಲ್ಲೇ ಒಂದಿಷ್ಟು ಅಧಿಕಾರಿಗಳು ರೈತರ ಬಗ್ಗೆ ಬಹಳ ಅವಹೇಳನಕಾರಿಯಾಗಿ ಮಾತಾಡ್ತಾರಂತ. ಈಗ ಅವ್ರ ಅಧಿಕಾರಿಗಳು ಕೆಳಗಡೆ ಬರಲಿ, ನಾವು ಕೇಳ್ತೇವೆ ಅವ್ರನ್ನ. ಅವು ಯಾರ್ಯಾರು ಮಾತಾಡ್ಯಾರ ಎಲ್ಲರ ಮೇಲೂ ಕ್ರಮ ತಗೋಬೇಕಂತ ಹಿರಿಯ ಅಧಿಕಾರಿಗಳಿಗೆ ನಾವು ಇವತ್ತು ಪತ್ರನ ಬರಿತಾ ಇದ್ದೇವೆ. CEO, KIADB CEOಗೆ, ವಿಶೇಷ ಭೂ ಸ್ವಾಧೀನ ಅಧಿಕಾರಿಗೆ ಎಲ್ರಿಗೂ ಬರಿತಾ ಇದ್ದೇವೆ ನಾವು. ಅವ್ರ ಮೇಲೂ 7 ದಿವಸ ಒಳಗಡೆ ಕ್ರಮ ಆಗಬೇಕು. ಬಹಳ ಮಂದಿ ಇಲ್ಲಿ ಒಳಗಡೆ ಏನು ಕೂತಾರಲ್ಲ, ಬೇರೆ ಇದಕ್ಕೂ ನಟ್ಟು ಬೋಟ್ ಹಾಕೊಂಡು ಕೂತ್ಕೊಂಡಾರ ಅವರು. ಸೀಟಿಗೆ ನಟ್ಟು ಬೋಟ್ ಹಾಕೊಂಡು ಕೂತ್ಕೊಂಡಾರ. ಲೂಟಿ ಮಾಡಾಕಂತೇಳಿ ತಹಶೀಲ್ದಾರ್ ಕಚೇರಿಯಿಂದ, AC ಕಚೇರಿಯಿಂದ ಬಂದಾರ ಇಲ್ಲೆಲ್ಲ ಅವರು. ಅಂಥವ್ರನ್ನ ಮೊದಲು ಹೊರಗೆ ಹಾಕಬೇಕು ಅನ್ನೋದು ಕೂಡ ನಮ್ಮ ಬೇಡಿಕೆ ಐತಿ. ಧನ್ಯವಾದಗಳು.
KIADB ಪ್ರತಿಮೆ ಕಾರಣ ಅಂದ್ರೆ ನಾವು ನಮ್ಮ ಹೊಲವನ್ನು ಅಕ್ವಿಷನ್ ಮಾಡ್ಕೊಂಡಾರ ಇವರು. ಮಾಡ್ಕೊಂಡ್ ಕಾಸ ನಮ್ಗೆ ದುಡ್ಡು ಕೊಡ್ತಂತ ಕಾಸ 4 ತಿಂಗಳಾತು ದುಡ್ಡು ಕೊಡಾಕ್ತಾ ಇರಲ್ಲ. ನಾವು ಬೇರೆ ಕಡೆ ಭೂಮಿಯನ್ನು ಖರೀದಿ ಮಾಡಿದೆವು. ಆ ಥರ ನಕಾಶೆ ಐತಿ. ಅದಕ್ಕೆ ಖರೀದಿ ನಕಾಶೆ ಮಾಡಿಸ್ಬೇಕಾದ್ರೆ ಒಂದು ಅಮೌಂಟ್ ಖರ್ಚು ಮಾಡಿದೇವೆ ನಾವು ಸರ್ವೆ ಆಫೀಸ್ನಾಗ. ಆ ಪ್ರಕಾರ ಅದು ಇನ್ನು 12 ತಿಂಗಳು ಅವಧಿ ಮುಗೀತದು. ಇವ್ರು ಇನ್ನೂ ರೊಕ್ಕ ಕೊಡಾಕ್ತಾ ಇಲ್ಲ ನಮಗೆ. ಇವತ್ತು ಬರ್ತೇವೆ, 28 ತಾರೀಕು ಕೊಡ್ತೇವೆ, 12 ತಾರೀಕು ಕೊಡ್ತೇವೆ, 21 4 ತಿಂಗಳು ಓಡ್ಸಾಡಕತ್ತೆ ನಮ್ಮನೆ ಇಲ್ಲಿ. ಬರ್ತೇವೆ ಇಲ್ರಿ, ಅಮೌಂಟ್ ಇಲ್ಲ, ಅಮೌಂಟ್ ರಿಲೀಸ್ ಮಾಡಕ್ಕೆ ಬೆಂಗಳೂರು ಮೇಡಮ್ ಅವರು ಬರ್ತಾರಂತಾರೆ. ಮತ್ತು ಒಬ್ಬರು ಮೇಡಮ್ ಬಂದರು, ಅವ್ರು ಬರ್ಬೇಕು ರೀ, ಅವ್ರು ಸಹಿ ಆಗ್ಬೇಕು ರೀ, ಚೇಂಜ್ ಆಗ್ಬೇಕು ಅಂತ ಹೇಳಿ. ಮತ್ತೆ ಈಗ ಒಂದು ದಿನ 23ಕ್ಕೆ ನಾನು ಒಂದು ರಿಯಾಯಿತಿ ಪತ್ರಕ್ಕೊಂದು ಇದಕ್ಕೂ ಅರ್ಜಿ ಕೊಟ್ಟೇನಿ. ಅಲ್ಲಿ ಇಲ್ಲಿವರೆಗೂ ಅವ್ರು ಕೊಟ್ಟಿಲ್ಲ ಇನ್ನೂ ಮಟ್ಟ. ಮೇಡಮ್ ಬರ್ಬೇಕು, ಸಹಿ ಮಾಡಬೇಕು ಮೇಡಮ್. ಅಷ್ಟಾಗಿ ನಾವು ಅರ್ಜಿ ಕೊಟ್ಟವ್ರಿಗೆ ನೀವು ಯಾವಾಗ ಬಾ ಅಂತಾರೆ ಯಾವಾಗ ಬರ್ತೇವೆ ನಾವು. ಅದಕ್ಕೆ ಡೇಟ್ ಕೊಟ್ಟಾಗ ಅವ್ರು ಏನಂದ್ರು, ಮೊನ್ನೆ ಗುರುವಾರ ಸೋಮವಾರ ಬಂದ್ರು, ಸೋಮವಾರ ಬಂದು ಮತ್ತು ಶುಕ್ರವಾರ ಬಂದ್ರು, ಇವತ್ತು ಬಂದೆ ನಾವು. ಇನ್ನು ಬೇಡ, ಇವ್ರು ಟೈಮ್ ತಗೋಬೇಡ, ನಾವು ಇಲ್ಲೇ ನಿರಂತರವಾಗಿ ಒಂದು ಹೋರಾಟ ಮಾಡ್ಬೇಕಂತ ಈಗ ಸಹ ಅವ್ರಿಗೊಂದು ನಾವು ಪರ್ಮಿಷನ್ ತೊಗೊಂಡ್ ಕಾಸ ಇಲ್ಲಿ ಸ್ಟ್ರೈಕ್ ಕುಂತ ನಾವು. ನಮಗೆ ಯಾವಾಗ ಅವ್ರ ಅಮೌಂಟ್ ರೊಕ್ಕ ಬಿಡುಗಡೆ ಮಾಡ್ತಾವೆ ಅಲ್ಲಿ ಮಟ್ಟ ನಾವು ಇಲ್ಲೇ ಕುಂಡ್ತಾವ ಅಂತ ವಿಚಾರ ಮಾಡ್ಕೊಂಡು ಬಂದ್ಬಿಟ್ಟೇವೆ. ಇಲ್ಲಿ ಅವ್ರು ಕೊಡಬೇಕು ನಮ್ಮ ಅಮೌಂಟ್. ಮತ್ತು ಹೊರ ಬೇರೆ ಕಡೆ ತೊಗೊಂಡು ಹೊಲ ಅಲ್ಲ, ಅದು ಹೊಲ ಹೊಂಟ್ ನಮ್ಮದು. ಒಂದು ಹೊಲ ಹೋತೀಗ ಎಷ್ಟು ಕೊಡ್ಬೇಕಾಯ್ತು ಅವ್ರು 2 ತಿಂಗಳು ಅವಧಿ ಕೊಟ್ಟರು, 4 ತಿಂಗಳು ಆಯ್ತು. ಅದು ಹೊಳ್ಳಿ ಫಂಡ್ ಕೊಟ್ರು ನಮ್ಗೆ ಅವ್ರು. ಈಗ ಅದು ಹೊಲ ಹೋತು, ಇದು ಹೊಲ ಹೋತು ನಮ್ದು. ಅದಕ್ಕೆ ಏನು ಮಾಡ್ತಾರೆ ರೈತ ನಾವು? ಅದಕ್ಕೆ ದಯವಿಟ್ಟು ಏನಂದ್ರೆ KIADB ನಾವು ಹೊಲ ತೊಗೋದು ಬೇಡ ಅಂದ್ರೆ ಬಿಟ್ಟು ಬಿಡಲಿ ನಮ್ಗೆ. ನಾವು ಅದ್ರ ಮೇಲೆ ಜೀವನ ಮಾಡ್ತೇವೆ ನಾವು. ಮತ್ತೆ ಬೇರೆ ಉದ್ಯೋಗ ಇಲ್ಲ ನಮ್ಗೆ, ಏನೂ ಇಲ್ಲ. ನಾವು ರೈತರು, ನಾವು ಅಲ್ಲೇ ಉಳುಮೆ ಮಾಡ್ಕೊ, ಅಲ್ಲೇ ಊಟ ಮಾಡ್ಕೊ ನಾವು. ಮತ್ತು ಬೇರೆ ಬಿಸ್ನೆಸ್ ಐತಿ ಏನೈತಿ ಏನಿಲ್ಲ ನಮ್ಮ ರೈತರ. ಇದ್ರ ಮೇಲೆ ಜೀವನ ಮಾಡ್ಕೊಂಡು ಬಂದು ಎಷ್ಟೋ ನಮ್ಮ ಅಪ್ಪ ನಮ್ಮ ಅಜ್ಜನ ಕಾಲ ಬಂದ ನಾವು. ಈಗ ತೊಗೊಂಡಾರ ತಗೋಲಿ, ಯಾರೋ ಬೇರೆ ಉದ್ಯೋಗ ಮಾಡ್ತಂತಾರ ಅವ್ರಿಗೆ ಅವಕಾಶ ಮಾಡ್ಕೊಳ್ಳಿ, ನಮಗೂ ಕೊಡ್ಬೇಕಲ್ಲ ಹಂಗೆ ದುಡ್ಡು ಕೊಡ್ಬೇಕಾ ಬೇಡ ನಮ್ಗೆ. ನಾವು ಮತ್ತೆ ಬೇರೆ ಜೀವನ ಮಾಡ್ತೇವೆ ನಾವು. ಇವು ಕೊಡ್ತೇವೆ ಅಂತ 4 ತಿಂಗಳಾಯ್ತು ಈಗ ಅನ್ನಾತ. ಕೆಲವು ಮಂದಿ ಏನು ಮಾಡ್ರು, ಪರ್ಸೆಂಟೇಜ್ ಕೊಟ್ಕೊಟ್ಟ ಯಾರು ಹೆಚ್ಚಿಗೆ ಕೊಟ್ರಲ್ಲ ಅವ್ರು ರೊಕ್ಕ ಕೊಟ್ರು ಅವ್ರಿಗೆ, ಅವ್ರು ಎಷ್ಟು ಬಡ್ಡಿ ಬೈ ಹೋತು ಅವ್ರಿಗೆ ನಾವು ಕೊಡೋ ರೊಕ್ಕ. ಈಗ ನಮ್ಗೆ ಇದು ಹೊಲಾನು ಹೋತು, ಇದು ರೊಕ್ಕ ಬರಲಿಲ್ಲ. ಅದಕ್ಕೆ ಆದಷ್ಟು ಬೇಗನೆ ನಮ್ಗೆ ಏನೈತಲ್ಲ ಕೊಟ್ಟ ಕಾಸು ನಮ್ಗೆ ಮುಂದಿನ ರೈತರಿಗೆ ಜೀವನಕ್ಕೆ ಆಗುವಂಗೆ ಅವಕಾಶ ಮಾಡಿಕೊಡ್ಬೇಕಂತ ಇಲ್ಲಿ ನಿಮ್ಮ ಈ ವಾಣಿ ಮುಖಾಂತರ ಅವರ ಅಧಿಕಾರಿಗಳನ್ನ ಕೇಳ್ಕೊತಾ ಇದ್ದೀನಿ.
ಅಲ್ಲ, ಪರ್ಸೆಂಟೇಜ್ ಅಂದ್ರೆ ಪರ್ಸೆಂಟೇಜ್ ಯಾವ ರೀತಿ ಯಾರಿಗೆ ಕೊಡ್ಬೇಕು ಪರ್ಸೆಂಟೇಜ್?
ಮತ್ತು ಅದು ಇಲ್ಲಿ KIADB officer ಎಲ್ಲರೂ ಬಂದ್ರಿ ಸರ್. ಇದಕ್ಕೆ ಒಬ್ಬರೆಲ್ಲ ನಮ್ಮ ಈಗಿರುವ ಸರ್ಕಾರದವ್ರು ಹೇಳಿದ್ರು, ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಏನು ಹೇಳಿದ್ರೆ, ಇಲ್ಲ ನಿಮ್ಗೆ ಅಮೌಂಟ್ ಜಮಾ ಮಾಡಿಸ್ತೀನಿ ಯಾರಂದಾಗ ರೊಕ್ಕ ಹೆಚ್ಚಿಗೆ ಮಾಡ್ಸಂತ ಮೀಟಿಂಗ್ ಕರ್ದ ನಮ್ಮ ರೈತರನ್ನ.
ಹ್ಞೂ.
ಅವ್ರು ಏನು ಇಲ್ಲಿ ಮಟ್ಟ ಏನು ಮಾಡಲಿಲ್ಲ, ಅವ್ರು ಏನು ಮಾಡ್ರೋ ಗೊತ್ತಿಲ್ಲ, ಗಪ್ಪ ಬಿಟ್ರು ಅವ್ರು. ಏ ಕೊಡ್ಸ್ತೇವ್ರಿ ನಿಮ್ಗೆ, ಇನ್ನು ನೋಡ್ರಿ ಎಲ್ಲ ರೈತರು ರೊಕ್ಕ ಅಮೌಂಟ್ ಜಾಸ್ತಿ ಮಾಡಿಸ್ತೀನಿ ಅಂತಾರೆ. ಜಾಸ್ತಿ ಬ್ಯಾಡ್ರಿ, ನಮ್ಗೆ ಕೊಟ್ಟ ರೊಕ್ಕ ಕೊಟ್ಟು ಸಾಕಾಯ್ತು. ಈಗ 4 ತಿಂಗಳು ಅಡ್ಡಾಡಕತ್ತ ಅವ್ರಿಗೆ ಏನಂತಾರೆ, ನಾ ಎಲ್ಲ ಹೇಳಿ ಹೋಗ್ರಿ ಅಂತಾರೆ. ನಾವೆಲ್ಲ MP ಆಫೀಸಿಗೆ ಹೋದ್ವು, ಅಲ್ಲಿ ಅವ್ರು ಏನಿಲ್ಲ, ಆಫೀಸಿಗೆ KIADB SLO madam ಹೇಳ್ತಾರೆ, ಆಯ್ತು ರೀ ಇನ್ಯಾರನ್ನ ರೊಕ್ಕ ಅಂತಾರೆ, ಹೋಗ್ಬಿಡುದು, ಬರ್ದು ಹೋಗೋದು ಬರ್ದು ಹೋಗೋದು.
ಹ್ಞೂ.
ಈಗ ರೀತಿ ಓಡಾಡ್ಬಿಟ್ರೆ ನಾವು 4 ತಿಂಗಳು ಅಡ್ಡಾಡತ್ತೆ ಇಲ್ಲಿ ಮಟ್ಟ ರೀ.
ಇದನ್ನ ರೈತರ ಬಗ್ಗೆ ಅವಾಗ ಒಂಥರ ಮಾತಾಡಿದ್ರು.
ಆ ಮಾತಾಡೋ ಕೆಲವು ಮಂದಿ ಅವ್ರು ಇಲ್ಲಿ ಯಾರೇ ಪ್ರಕಾಶ್ ಅಂತ ನೋಡ್ರಿ, ಅವ್ರೇ ಅಂತ ಏ ಯಾರೈತಿ ಎಲ್ಲಿ ಹೋಲು, ನಮ್ಮ ಕೈ ಐತಲ್ಲ, ಅವ್ರು ಏನು ಮಾಡ್ತಾರೆ ಏನು ಮಾಡ್ತಾರೆ, ಸರ್ಕಾರ ನಮ್ಮ ಕೈ ಐತಿ, ಅವ ಏನು ಮಾಡ್ತಾರೆ ಮಾಡ್ಲವ, ಏನು ಮಾಡ್ತಾವ ರೊಕ್ಕ ಹೆಂಗೆ ತೊಗೊಂಡು ತೋಲ್ ಮಗ ಅಂತಾರೆ ಅವ್ರು.
ಹ್ಞೂ.
ಆ ರೀತಿ ಮಾತಾಡ್ತಾರೆ ಇಲ್ಲಿ ಅಧಿಕಾರಿಗಳು. ಏ ಏನು ಮಾಡ್ತಾರೆ ಮಾಡ್ಲವ, ಎಲ್ಲಿ ಹೋಲವ ಏನು ನೋಡ್ತಾನೆ ಅಂತಾರೆ ಅವ್ರು. ಏನು ಅವ್ರ ಅಪ್ಪ ಮೇಲೆ ಕೊಡ ನಮ್ಮ ರೊಕ್ಕ ನಮ್ಗೆ? ಹಾಂ ಇಲ್ಲ, ನಮ್ಮ ರೊಕ್ಕ, ನಮ್ಮ ಹೊಲ, ನಮ್ಮ ಭೂಮಿ, ನಮ್ಮ ರೊಕ್ಕ ಕೊಡ್ಬೇಕು ನಮ್ಗೆ. ನಾವೇನು ಹೆಜ್ಜೆ ಕೊಡು ಅಂತ ಅಂದಲ್ಲ, ಅವ್ರು ಏನು ಮಾಡ ಅಟ್ಟ ಕೊಟ್ಟು ಸಾಕು ನಮ್ಗೆ.
ಹ್ಞೂ.
ಇಷ್ಟು ಇದೈತೆ ನೋಡ್ರಿ ಇಲ್ಲಿ ಈ KIADB ಒಳಗೆ.
ತಮ್ಮ ಹೆಸರು?
ಬಸವರಾಜ್ ಸಾವಳಿಗೆ, ಸಾಕಿನ್ ಕಲ್ಲಾಪುರ, ನಮ್ಮ ಹೊಲ ಇರೋದು ಮದಿಕೊಪ್ಪ ಗ್ರಾಮ.
ಸರಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.